ಬೆಂಗಳೂರಿನಲ್ಲಿ ಅನ್ಯ ರಾಜ್ಯದ ಯುವಕರ ಹಾವಳಿ ಜಾಸ್ತಿ ಆಗ್ತಾ ಇದೆ. ಮಧ್ಯರಾತ್ರಿ ಎರಡು ಗುಂಪುಗಳ ನಡುವೆ ಹೊಡೆದಾಟ ಆಗಿದೆ. ಕಲ್ಲೆತ್ತಾಕಿ ಹೊಡೆದಾಡ್ಕೊಂಡಿದ್ದಾವೆ ಎರಡೂ ಗುಂಪು ಕೂಡ. ಕೋರಮಂಗಲ ಜ್ಯೋತಿ ನಿವಾಸ ಕಾಲೇಜು ಬಳಿ ನಡೆದಿರೋ ದುರ್ಘಟನೆ ಇದು. ಜೂನ್ ಏಳನೇ ತಾರೀಕು ಮಧ್ಯರಾತ್ರಿ ಒಂದು ಮೂವತ್ತರ ಸುಮಾರಿಗೆ ಈ ಘಟನೆ ನಡೆದಿದೆ. ಅಂದ್ರೆ ಎರಡು ದಿನದ ಹಿಂದೆ. ಘಟನೆಯ ಡೆಡ್ಲಿ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು, ಘಟನೆಯಲ್ಲಿ ಓರ್ವ ಯುವಕನಿಗೆ ಗಂಭೀರ ಗಾಯ ಆಗಿದೆ. ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಮೇಲ್ನೋಟಕ್ಕೆ ಹುಡುಗಿ ವಿಚಾರವಾಗಿ ಗಲಾಟೆ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಆರೋಪಿಗಳ ಪತ್ತೆಗೆ ಕೋರಮಂಗಲ ಪೊಲೀಸರು ಬಲೆ ಬೀಸಿದ್ದಾರೆ. ಕೋರಮಂಗಲ ಪೊಲೀಸರಿಂದ ಕೇರಳ ಮೂಲದ ಐವರ ಬಂಧನ ಆಗಿದೆ. ಜೂನ್ ಏಳು ಶನಿವಾರ ತಡರಾತ್ರಿ ಹನ್ನೆರಡು ಹದಿನೈದರ ಸುಮಾರಿಗೆ ಈ ಗಲಾಟೆಯಾಗಿದ್ದು, ಕೇರಳ ಮೂಲದ ಎರಡು ಯುವಕರ ಗುಂಪುಗಳ ಮಧ್ಯ ಈ ಗಲಾಟೆ ಆಗಿದೆ. ಶನಿವಾರ ಪಬ್ಗೆ ತೆರಳಿ ವಾಪಸ್ ಬಂದಿದ್ದ ವೇಳೆ ಗಲಾಟೆಯಾಗಿದ್ದು, ಎರಡು ಪ್ರತ್ಯೇಕ ತಂಡಗಳಾಗಿ ಪಬ್ಗೆ ಹೋಗಿ ಹೊರ ಬಂದಿದ್ರಂತೆ ಈ ಕೇರಳದ ಗ್ಯಾಂಗ್. ಒಟ್ಟು ಕಲ್ಲನ್ನೆಲ್ಲ ಎತ್ತಾಕೊಂಡು ಗಲಾಟೆ ಮಾಡ್ಕೊಂಡಿದ್ದಾರೆ. ಮೊನ್ನೆ ನಡೆದಿರೋ ದುರ್ಘಟನೆ ಇದು. ಓಕೆ, ಎರಡೂ ಗುಂಪೇನಿದೆ, ಎರಡೂ ಗುಂಪು ನಮ್ಮ ರಾಜ್ಯದವರಲ್ಲ, ಕೇರಳ ಮೂಲದವರು. ಜೂನ್ ಏಳನೇ ತಾರೀಕು ಶನಿವಾರ ತಡರಾತ್ರಿ ಸುಮಾರು ಹನ್ನೆರಡು ಹದಿನೈದರ ಸುಮಾರಿಗೆ ಗಲಾಟೆ ಮಾಡ್ಕೊಂಡಿದ್ದಾರೆ. ಏನೋ ಮೇಲ್ನೋಟಕ್ಕೆ ಇದು ಒಂದು ಹುಡುಗಿ ವಿಚಾರವಾಗಿ ಗಲಾಟೆ ಆಗಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಬೇರೆ ರಾಜ್ಯದವರಾದರೂ crime ಆಗ್ತಾ ಇರೋದು ಅಥವಾ ಈ ರೀತಿಯ ಗಲಾಟೆಗಳು ದುಂಬಿಗಳಾಗ್ತಾ ಇರೋದು ನಮ್ಮ ರಾಜ್ಯದಲ್ಲಲ್ವಾ, ಹೆಸರು ನಮ್ಮ ರಾಜ್ಯದ ಕೆಟ್ಟೋಗುತ್ತೆ. ಎರಡು ಪ್ರತ್ಯೇಕ ತಂಡಗಳಾಗಿ ಪಬ್ಗೆ ಹೋಗಿ ಹೊರ ಬಂದಿದ್ದಾರೆ. ಆಗ ಯಾವುದೋ ಒಂದು ಹುಡುಗಿ ವಿಚಾರ ಗಲಾಟೆ ಆಗಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ಕಲ್ ಕಲ್ಲೆಲ್ಲ ಎತ್ತಾಕೊಂಡಿದ್ದಾರೆ ಒಬ್ರ ಮೇಲೊಬ್ರು. ಇದರಲ್ಲಿ ಒಬ್ಬನಿಗೆ ತೀವ್ರ ಗಾಯಗಳಾಗಿದೆ, ಆತನನ್ನು ಆಸ್ಪತ್ರೆಗೂ ಕೂಡ ದಾಖಲು ಮಾಡಿದ್ದಾರೆ. ಈಗ ಐವರನ್ನ ಕೋರಮಂಗಲ ಪೊಲೀಸರು ಅರೆಸ್ಟ್ ಕೂಡ ಮಾಡಿದಾರಂತೆ.
ರಾತ್ರಿ ಇಡೀ ಕಾರ್ಯಾಚರಣೆಯನ್ನ ನಡೆಸಿ ಆ ಈ ಒಂದು ಕೇರಳ ಗ್ಯಾಂಗ್ ಅನ್ನ ಎರಡೂ ಎರಡೂ ಟೀಮ್ನವರು ಕೇರಳದವರೇ ಅರೆಸ್ಟ್ ಮಾಡಿದ್ದಾರೆ. ಯಾಕೆ, ಏನು ಎತ್ತ, ಏನು ಓದಕ್ ಬಂದಿದ್ರ, ಕೆಲ್ಸದಲ್ಲಿದ್ರ, ಏನ ಹುಡುಗಿ ವಿಚಾರವಾಗಿ ಆಗಿದ್ ಗಲಾಟೆನ ಅಥವಾ ಬೇರೆ ಏನಾದ್ರೂ ಇತ್ತಾ, ಮುಂದಿನ ದಿನಗಳಲ್ಲಿ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ಸದ್ಯ ಅಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಕುಡ್ದು ಹೆಂಗ್ ಬೇಕು ಹಂಗೆ ಆಡಿದ್ದಾರೆ, ಮೈ ಮೇಲೆ ಪ್ರಜ್ಞೆ ಇಲ್ಲ, ಪಬ್ಬಿಂದ ಹೊರಗೆ ಬಂದಿದ್ದಾರೆ ಆಗ್ತಾನೆ, ಕಂಟು ಪೂರ್ತಿ ಕುಡ್ದಿರ್ತಾರೆ, ನಶೆಲಿರ್ತಾರೆ, ಪಿ ಜಿ ಗಿಜಿಲಿದ್ರು ಅಂತ ಕಾಣುತ್ತೆ ಓದ್ಕೊಂಡು, ಹಾಗೆ ಹಂಗಿದ್ದಂಗೆ ಮೇಲ್ನೋಟಕ್ಕೆ ಕಾಣಿಸ್ತದೆ, ಓದ್ಕೊಂಡಿದ್ರು ಅಥವಾ ಕೆಲ್ಸಕ್ಕೆ ಬಂದಿದ್ರು, ಬಟ್ ಗಲಾಟೆ ಅಂತೂ ಮಾಡ್ಕೊಂಡಿದ್ದಾರೆ. ಏಳನೇ ತಾರೀಕು ಅಂದ್ರೆ ಮೊನ್ನೆ ನಡೆದಿರೋ ದುರ್ಘಟನೆ ಇದು. ಅಲ್ಲಿ ನೋಡಿ, ಅಲ್ಲಿ ಕೈಗೆ ಸಿಕ್ಕಿದ ಕಲ್ನೆಲ್ಲ ಮೈ ಮೇಲೆ ಎತ್ತಕಕ್ಕೆ ಹೋಗಿದ್ರೆ ಒಬ್ರಿಗೆ ತೀವ್ರ ಗಾಯ ಆಗಿದೆ. ಇದರಲ್ಲಿ ಆತನನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೂಡ ಕೊಡಿಸಲಾಗ್ತಾ ಇದೆ. ಘಟನೆ ಆಗ್ತಾ ಇದ್ದಂತೆ ಪೊಲೀಸರು ಅಲರ್ಟ್ ಆಗಿ ಇದೀಗ ಅಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದಾರೆ.